ಎಲ್ಲ ಚಾಲಕರಿಗೂ ದಸರಾ ಹಬ್ಬದ ಶುಭಾಶಯಗಳು ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ದಸರಾ ಹಬ್ಬ ವಿಜೃಂಭಣೆಯಿಂದ ಮಾಡ್ತಾ ಇದ್ದೀವಿ ಎಲ್ಲರ ಅಧಿಕಾರಿಗಳು ಮತ್ತು ನಮ್ಮ ಎಲ್ಲ ಚಾಲಕರ ಸಹಕಾರದಿಂದ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಬಯಸ್ತೀವಿ ಈಗಾಗಲೇ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಬೆಂಗಳೂರು ಪ್ರಾಧಿಕ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಆಗಿರೋದರಿಂದ ಮುಂದಿನ ವರ್ಷ ಐದು ಮಹಾನಗರ ಪಾಲಿಕೆಗಳಾಗಿರೋದರಿಂದ ಮುಂದಿನ ವರ್ಷ ಈಗ ಮಾಡ್ತೀವಿ ನಮಗೂ ಗೊತ್ತಿಲ್ಲ ಯಾಕಂದರೆ ಐದು ಮಹಾನಗರ ಪಾಲಿಕೆ ಆಗಿರೋದರಿಂದ ಅಲ್ಲಲ್ಲೇ ಮಾಡ್ಕೋಬೋದು ಅಥವಾ ನಮ್ಮ ಚಾಲಕರು ಒಗ್ಗಟ್ಟಾಗಿದ್ದರೆ ಇಲ್ಲೇ ಪ್ರ ಪ್ರತಿ ವರ್ಷದಂತೂ ಈ ವರ್ಷವೂ ಈ ವರ್ಷ ಮಾಡಿದಂಗೆ ಪ್ರತಿ ವರ್ಷವೂ ಮಾಡೋಕ್ಕೆ ಅವಕಾಶ ಇರ್ತದೆ ಎಲ್ಲರಿಗೂ ಮತ್ತೊಮ್ಮೆ ಭದ್ರೋತ್ಪಾದನ ಶುಭಾಶಯಗಳ ಹೇಳಿ ನನ್ನ ಮಾತನಾಡಿ ನಮ್ಮಲ್ಲಿ ನಮಗೆ ಈಗ ಒಬ್ಬ ಒಂದು ಚಾಲಕನಾಗಿ ಬಂದಾಗ ಮತ್ತೆ ಹಿರಿಯ ಚಾಲಕರಾಗಿ ಒಂದು ಪ್ರಮೋಷನ್ ಕೊಡ್ತಾರೆ ನಾವು ಎರಡನೇ ಪ್ರಮೋಷನ್ ನಮ್ಗೆ ಬೇಕು ನಾವು ಮೂವತ್ತೈದರಿಂದ ನಲವತ್ತು ವರ್ಷ ಸರ್ವಿಸ್ ಮಾಡ್ತೀವಿ ನಾವು ಇನ್ನೊಂದು ಪ್ರಮೋಷನ್ ಬೇಕೇ ಬೇಕು ಅಂತ ಮನವರಿಕೆ ಮಾಡಿದ್ವಿ ಮುಖ್ಯ ಆಯುಕ್ತರಿಗೆ ಅವರು ಹೌದಾ ನಿಮಗೆ ಇದನ್ನು ಮಾಡಿದ್ರೆ ಚಾರ್ಜ್ ಜಾಸ್ತಿ ಆಗುತ್ತೆ ಅಂದರು ಹೌದಾ ಜಾಸ್ತಿ ಆಗುತ್ತೆ ಅಂತ ಅವ್ರು ಹೇಳಿ ಆಗಲೇ ಒಂದು ತಿಂಗಳಾಗಿದೆ ಅಷ್ಟೊಳಗಡೆ ಗ್ರೇಟರ್ ಬೆಂಗಳೂರು ಆಯಿತು ಇದು ಸ್ವಲ್ಪ ಮಟ್ಟದಲ್ಲಿ ಮಟ್ಟದಲ್ಲಿರೋದರಿಂದ ಸ್ವಲ್ಪ ತಡೆ ಆಗುತ್ತೆ ಆದ ಆದರೆ ಮಾತ್ರ ಎಲ್ಲರಿಗೂ ಅನುಕೂಲ ಆಗುತ್ತೆ ನಮ್ಮ ಚಾಲಕರಿಗೆ ಎಲ್ಲರಿಗೂ ಹೆಚ್ಚಾಗಿ ನಾನು ಅದನ್ನೇ ಮೈಂಡಲ್ಲಿ ಇಟ್ಕೊಂಡಿದ್ದೀನಿ ಯಾಕಂದರೆ ನಾವು ಚಾಲಕರಾಗಿ ಮೂವತ್ತೈದರಿಂದ ನಲವತ್ತು ವರ್ಷ ಸರ್ವಿಸ್ ಮಾಡ್ತೀವಿ ಈ ಪೆಡ್ಲು ಮತ್ತೆ ಎರಡು ಕಾಲಿಂದನೂ ತುಳಿದು ತುಳಿದು ಚೌದು ಹೋಗುತ್ತೆ ನಮಗೆ ಮೈನು ಮನಕಾಲು ನೋವುಗಳು ಬರ್ತದೆ ಯಾಕಂದರೆ ಸರ್ವಿಸ್ ಆದಮೇಲೆ ನಮಗೆ ಪ್ರಾಬ್ಲಮ್ ಆಗೋದು ಮತ್ತೆ ರಾತ್ರಿ ಇವತ್ತು ಈ ಹೆಡ್ಲೈಟ್ಗಳು ಹಾಕೊಂಡು ಗಾಡಿ ಓದ್ತೋದಿಲ್ಲ ಕಣ್ಣಿಗೂ ತುಂಬ ಎಫೆಕ್ಟ್ ಆಗುತ್ತೆ ಆದರೆ ಈ ಅಲ್ಲಿ ಇದ್ದಷ್ಟು ದಿನ ನಮ್ಗೆ ಯಾವುದೇ ರೀತಿ ತೊಂದರೆಗಳಾಗಲ್ಲ ಸರ್ವಿಸ್ ಮುಗಿದ ನಂತರ ಇದೆ ಈ ತೊಂದರೆಗಳೆಲ್ಲ ಜಾಸ್ತಿ ಆಗುತ್ತೆ ಅದಕ್ಕೆ ಮನವರಿಕೆ ಅದು ಕೂಡ ನಮ್ಮ ಇದೆ ಮುಖ್ಯ ಮುಖ್ಯಾಯ್ತರು ಹೇಳಿ ನಮಗೆ ಇರೋ ಜೀವ ಇರೋವರೆಗೂ ಅಟ್ಲೀಸ್ಟ್ ಗಂಡ ಹೆಂಡತಿ ಇಬ್ಬರಿಗಾದ್ರೂ ಮೆಡಿಕಲ್ ಮಾಡಿಕೊಡಿ ಅಂತ ಅದಕ್ಕೊಂದು ಹೆಣ್ಣು ಕೊಡ್ಬೇಕಂತಾನೆ ಆಲೋಚನೆ ಇದೆ ಏನು ಹೇಳುತ್ತೋ ನಮ್ಗೆ ಅವ್ರ ಮುಂದೆ ಇಡೋದಂತೂ ಖಂಡಿತ ಅವರು ತೀರ್ಮಾನ ತಗೊಳ್ಳೋರು ಅವರು ಐದು ಭಾಗ ಆಗಿದೆ ಸಂಘ ಅಂತ ಯಾಕಂದರೆ ಗ್ರೇಟರ್ ಬೆಂಗಳೂರಲ್ಲಿ ಕೇಂದ್ರ ಕಚೇರಿಯಲ್ಲಿ ಒಂದೇ ಸಂಘನೇ ಇರೋದು ಆದ್ರೂ ಎಲ್ಲ ನಗರ ಪಾಲಿಕೆಯಲ್ಲಿ ಏನೋ ದಕ್ಷಿಣ ಆಗಿರೋದು ಪೂರ್ವ ಪಶ್ಚಿಮ ಸೆಂಟ್ರಲ್ಲಿ ಯಾವುದೇ ಆಗಿದ್ರು ಎಲ್ಲರೂ ಒಟ್ಟಾಗಿ ನಾವು ಮುಂದೆ ಹೋದ್ರೆ ನಮ್ಮ ಬೇಡಿಕೆಗಳು ಈಡರೋದು ಯಾಕಂದರೆ ಒಂದೊಂದು ಕಡೆ ಈಗ ಇರೋದೇ ಗಣನೀಯವಾಗಿದ್ದೀವಿ ಒಂದು ನೂರೈವತ್ತು ಜನ ಇದ್ದೀವಿ ಒಂದೊಂದು ಕಡೆ ಒಂದು ಐವತ್ತೈವತ್ತು ಜನ ಹೋದರೆ ನಾವೇ ಎಲ್ಲ ಡಿವೈಡ್ ಆಗ್ತೀವಿ ಆ ದೂರ ಯೋಜನೆ ಒಟ್ಟಿಗೆ ಒಂದೇ ಕಡೆ ಇದ್ರೆ ನಮ್ಗೆ ಬಲ ಸಿಗ್ತದೆ ಆ ಬಲ ಸಿಕ್ಕದಾಗ ನಾವೇನೇ ಒಂದು ಕೆಲಸ ಮಾಡ್ಬೇಕಾದ್ರೂ ಅದಕ್ಕೆ ನಮಗೆ ಪ್ರೋತ್ಸಾಹ ಮತ್ತೆ ಮತ್ತೊಂದು ಎಲ್ಲ ಸಿಗುತ್ತೆ ಅಂತ ಒಂದು ಹಿರಿಯ ಅಧಿಕಾರಿಗಳು ನಮ್ಮ ಬೇಡಿಕೆಗೆ ಅದೊಂದು ಇದಿರ್ತದೆ ಮಹಾ ಜನತೆಗಳಿಗೆ ಎಲ್ಲಾರ್ಗು ದಸರಾ ಹಬ್ಬದ ಆರ್ಥಿಕ ಶುಭಾಶಯಗಳು ಮತ್ತೆ ಮಹಾನಗರ ಪಾ ಗ್ರೇಟರ್ ಬೆಂಗಳೂರು ಮಹಾನಗರ ಪಾಲಿಕೆ ನೌಕರರಿಗೆ ವಾಹನ ಚಾಲಕರಿಗೆ ಸುಚಿಗಾರರಿಗೆ ದುರಸ್ತಿಗಾರರಿಗೆ ಮತ್ತು ಎಲ್ಲ ವರ್ಗದ ಸಿಬ್ಬಂದಿ ದೇವರು ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ನಮ್ಮ